ಮೊದಲ ಪ್ರಶ್ನೆ, ವಯಸ್ಸಿನ ಪ್ರಕಾರ ಸಾಮಾನ್ಯ ಸಕ್ಕರೆಯ ಮಟ್ಟ ಎಷ್ಟಿರಬೇಕು? ನಿಮ್ಮ ಆಯ್ಕೆಗಳು 60ರಿಂದ 170, 70ರಿಂದ 180, 80ರಿಂದ 200, 50ರಿಂದ 170. ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಬಿ. 3 ವರ್ಷದೊಳಗಿನ ಮಕ್ಕಳಲ್ಲಿ ಖಾಲಿ ಹೊಟ್ಟೆಯಲ್ಲಿ ಸಕ್ಕರೆಯ ಮಟ್ಟ 60ರಿಂದ 110 mg ಇರಬೇಕು. ಸಾಮಾನ್ಯವಾಗಿ 60ರಿಂದ 180 mg ಮಟ್ಟದಲ್ಲಿ ಇರಬಹುದು.
2ರಿಂದ.
ಎರಡನೆಯ ಪ್ರಶ್ನೆ, ರಕ್ತದಲ್ಲಿ ಆಮ್ಲಜನಕವನ್ನು ಸಾಗಿಸುವ ಕೆಲಸ ಮಾಡುವುದು ಯಾವುದು? ನಿಮ್ಮ ಆಯ್ಕೆಗಳು ಪಿಸ್ತಾ, ಬೀಟ್ರೋಟ್, ಖರ್ಜೂರ, ಕ್ಯಾರೆಟ್. ಸರಿಯಾದ ಉತ್ತರ ಆಪ್ಷನ್ ಎ ಪಿಸ್ತಾ. ಪಿಸ್ತಾ ವಿಟಮಿನ್ B6, thiamine, magnesium ಮತ್ತು ಪೊಟ್ಯಾಷಿಯಂನಂತಹ ಖನಿಜಗಳಿಂದ ಸಮೃದ್ಧವಾಗಿದೆ. ಇದು ರಕ್ತದಲ್ಲಿ ಆಮ್ಲಜನಕವನ್ನು ಸಾಗಿಸಲು ಸಹಾಯ ಮಾಡುತ್ತದೆ. ಪ್ರತಿದಿನ ಪಿಸ್ತಾ ಸೇವನೆ ದೇಹದ ಹಿಮೋಗ್ಲೋಬಿನ್ ಮಟ್ಟವನ್ನು ಹೆಚ್ಚಿಸುತ್ತದೆ. ಮೂರನೆಯ ಪ್ರಶ್ನೆ, ದೇಹದಲ್ಲಿ ಯಾವುದರ ಕೊರತೆ ತ್ವಚೆ, ತಲೆ ಕೂದಲು, ಉಗುರಿನ ಮೂಲಕ ಗೋಚರವಾಗುತ್ತದೆ? ನಿಮ್ಮ ಆಯ್ಕೆಗಳು ಕ್ಯಾಲ್ಸಿಯಂ, ಕಬ್ಬಿಣ, ಪ್ರೋಟೀನ್, ನೀರು. ಸರಿಯಾದ ಉತ್ತರ ಆಪ್ಷನ್ ಸಿ ಪ್ರೋಟೀನ್. ಪ್ರೋಟೀನ್ ಕೊರತೆಯಿಂದ ದುರ್ಬಲ ಉಗುರು, ತ್ವಚೆ ಮತ್ತು ತೆಳುವಾದ ತಲೆ ಕೂದಲು ಸಮಸ್ಯೆ ಕಾಣಿಸಬಹುದು. ಪ್ರೋಟೀನ್ ದೇಹದ ಸ್ನಾಯುಗಳು ಬೆಳವಣಿಗೆ, ದುರಸ್ತಿ ಮತ್ತು ಶಕ್ತಿ ನಿವಾರಣೆಗೆ ಅಗತ್ಯ. ಪ್ರೋಟೀನ್ ಕೊರತೆಯು ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳಿಗೆ ಕಾರಣವಾಗಬಹುದು. ನಾಲ್ಕನೆಯ ಪ್ರಶ್ನೆ, ನಮ್ಮ ದೇಹದ ಉಷ್ಣತೆ ಮತ್ತು ಕೊಬ್ಬನ್ನು ನಿಯಂತ್ರಿಸುವುದು ಯಾವುದು? ನಿಮ್ಮ ಆಯ್ಕೆಗಳು ಯಕೃತ್, ಥೈರಾಯ್ಡ್, ಮೆದುಳು, ಹೃದಯ. ಸರಿಯಾದ ಉತ್ತರ ಆಪ್ಷನ್ ಬಿ ಥೈರಾಯ್ಡ್. ಥೈರಾಯ್ಡ್ ಹಾರ್ಮೋನ್ಗಳು ದೇಹದ ಉಷ್ಣತೆ, ಕೊಬ್ಬು, ಹೃದಯ ಬಡಿತ, ಉಸಿರಾಟ ಮತ್ತು ಜೀರ್ಣಕ್ರಿಯೆಯನ್ನು ನಿಯಂತ್ರಿಸುತ್ತವೆ. ಥೈರಾಯ್ಡ್ ಹಾರ್ಮೋನ್ ಅಸಮತೋಲನದಿಂದ ಹೈಪೋಥೈರಾಯ್ಡ್ ಅಥವಾ ಹೈಪರ್ ಥೈರಾಯ್ಡ್ ಸಮಸ್ಯೆಗಳು ಉಂಟಾಗಬಹುದು. ಐದನೆಯ ಪ್ರಶ್ನೆ, ಎದೆ ಎತ್ತರಕ್ಕೆ ಬೆಳೆದ ಮಕ್ಕಳು ಪೋಷಕರನ್ನು ನಿರ್ಲಕ್ಷಿಸಲು ಕಾರಣವೇನು? ನಿಮ್ಮ ಆಯ್ಕೆಗಳು ನಿಂದನೆ, ನಿಯಂತ್ರಣ, ನಿರ್ಲಕ್ಷ್ಯ, ಮೇಲಿನ ಎಲ್ಲವೂ.
ಸರಿಯಾದ ಉತ್ತರ ಆಪ್ಷನ್ ಡಿ ಮೇಲಿನ ಎಲ್ಲವೂ. ಮಕ್ಕಳಿಗೆ ನಿಂದನೆ, ನಿರ್ಲಕ್ಷ್ಯ ಅಥವಾ ನಿಯಂತ್ರಣದ ಅನುಭವವಾಗಿದ್ದರೆ ಅವರು ಪೋಷಕರಿಂದ ದೂರವಾಗುವ ಸಾಧ್ಯತೆ ಇದೆ. ಇಂತಹ ಸಮಸ್ಯೆಗಳು ಮಕ್ಕಳ ಮನೋಭಾವನೆ ಮೇಲೆ ಪರಿಣಾಮ ಬೀರುತ್ತದೆ. ಸಮರ್ಥವಾದ ಪೋಷಣೆ ಮತ್ತು ಪ್ರೀತಿಯ ಮೂಲಕ ಈ ಸಮಸ್ಯೆಗಳನ್ನು ತಡೆಯಬಹುದು. ಆರನೆಯ ಪ್ರಶ್ನೆ, ಯಾವುದರ ವಾಸನೆಯನ್ನು ಕಂಡರೆ ಹಾವುಗಳು ನಡುಗುತ್ತವೆ? ನಿಮ್ಮ ಆಯ್ಕೆಗಳು ಮಲ್ಲಿಗೆ ಹೂವು, ಕರ್ಪೂರ, ಗಂಧ, ನೀಲಗಿರಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕರ್ಪೂರ. ಹಾವುಗಳಿಗೆ ಕರ್ಪೂರದ ವಾಸನೆ ತೀವ್ರ ಅಸಹ್ಯ. ಕರ್ಪೂರದ ವಾಸನೆಯು ಹಾವುಗಳ ಸೂಕ್ಷ್ಮ ಮೂಗಿಗೆ ತೊಂದರೆ ಉಂಟು ಮಾಡುತ್ತದೆ. ಇದರಿಂದ ಹಾವುಗಳು ಆ ಸ್ಥಳದಿಂದ ದೂರ ಹೋಗುತ್ತವೆ. ಏಳನೆಯ ಪ್ರಶ್ನೆ, ಭಾರತದಲ್ಲಿ ಒಂದೇ ಒಂದು ರೂಪಾಯಿಯೂ ತೆರಿಗೆ ಕಟ್ಟದ ಏಕೈಕ ರಾಜ್ಯ ಯಾವುದು? ನಿಮ್ಮ ಆಯ್ಕೆಗಳು ಜಮ್ಮು ಕಾಶ್ಮೀರ, ಬಿಹಾರ್, ಸಿಕ್ಕಿಂ, ಜಾರ್ಖಂಡ್. ಸರಿಯಾದ ಉತ್ತರ ಆಪ್ಷನ್ ಸಿ ಸಿಕ್ಕಿಂ. ಸಿಕ್ಕಿಂ ರಾಜ್ಯವು ಭಾರತೀಯ ಸಂವಿಧಾನದ ಅಡಿಯಲ್ಲಿ ವಿಶೇಷ ಸ್ಥಾನಮಾನವನ್ನು ಹೊಂದಿದೆ. ಈ ರಾಜ್ಯದ ನಾಗರಿಕರು ಕೇಂದ್ರ ಸರ್ಕಾರಕ್ಕೆ ಆದಾಯ ತೆರಿಗೆಯನ್ನು ಪಾವತಿಸಬೇಕಿಲ್ಲ. ಎಂಟನೆಯ ಪ್ರಶ್ನೆ, ಪ್ರತಿದಿನ ರಾಗಿ ಮುದ್ದೆ ತಿನ್ನುವುದರಿಂದ ಏನಾಗುತ್ತದೆ? ನಿಮ್ಮ ಆಯ್ಕೆಗಳು ಶುಗರ್ ಕಂಟ್ರೋಲ್, ಬೊಜ್ಜು ಬರುವುದಿಲ್ಲ, ಮೂಳೆ ಬಲ, ಚರ್ಮ ರಕ್ಷಣೆ. ಸರಿಯಾದ ಉತ್ತರ ಮೇಲಿನ ಎಲ್ಲವೂ. ರಾಗಿ ಮುದ್ದೆ ರಕ್ತದಲ್ಲಿ ಸಕ್ಕರೆ ನಿಯಂತ್ರಣ, ಮೂಳೆ ಬಲ, ಚರ್ಮದ ರಕ್ಷಣೆ ಮತ್ತು ದೀರ್ಘಕಾಲದ ಆರೋಗ್ಯಕ್ಕೆ ಸಹಾಯಕ. ಇದರಲ್ಲಿ ಕ್ಯಾಲ್ಸಿಯಂ, ಕಬ್ಬಿಣ ಮತ್ತು ಫೈಬರ್ ಸಮೃದ್ಧವಾಗಿದೆ. ಇದು ಜೀರ್ಣಕ್ರಿಯೆ ಮತ್ತು ಹಿಮೋಗ್ಲೋಬಿನ್ ಮಟ್ಟವನ್ನು ಸುಧಾರಿಸುತ್ತದೆ.